ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಝಾನ್ಸಿ ರಾಯ್ ಹತ್ರ ನಾನು ಕೆಲಸ ಮಾಡೋದಕ್ಕೆ ಇಷ್ಟು ಉದ್ದ ಲೀಸ್ಟ್ನ ಕೊಟ್ಟಿದ್ದಾರೆ, ಬೆಳಿಗ್ಗೆ ಐದು ಗಂಟೆಗೆ ಏಳಬೇಕಂತೆ, ನನ್ನ ಲೈಫಲ್ಲಿ ಅಷ್ಟು ಬೇಗ ಎದ್ದಿದ್ದೀನ ರಾಯ್ ಅಂತಾಳೆ. ಚಾನ್ಸೇ ಇಲ್ಲ ಮೇಡಮ್ ಅಂತಾನೆ ರಾಯ್. ಎದ್ದು ಮನೆಗೆ ಎಲ್ಲ ನೀರು ತುಂಬಿಸ್ಬೇಕಂತೆ ಅಂತಾಳೆ ಝಾನ್ಸಿ. ಅದೇನು ದೊಡ್ಡ ವಿಷಯ ಮೇಡಮ್, ಟ್ಯಾಪ್ ಆನ್ ಮಾಡಿ ಅದೇ ತುಂಬುತ್ತೆ ಅಂತಾನೆ ರಾಯ್. ನಿನ್ನ ತಲೆ, ಪಕ್ಕದ ಬೀದಿಲಿರೋ ನಲ್ಲಿಂದ ನೀರು ತರಬೇಕಂತೆ, ಅದು ನಲವತ್ತೆಂಟು ಬಿಂದಿಗೆ ತರಬೇಕಂತೆ, ಅಷ್ಟೇ ಅಲ್ಲ ಮನೆ ಕೆಲಸನ ನಾನೇ ಮಾಡಬೇಕಂತೆ. ಇವರೇನು ನನ್ನ ಮನೆ ಸೊಸೆ ಅಂದ್ಕೊಂಡಿದ್ದೀರಾ, ಮನೆ ಕೆಲಸದವಳು ಅಂದ್ಕೊಂಡಿದ್ದೀರಾ ರಾಯ್? ನನಗೆ ಈ ಥರ ಕೆಲಸಗಳು ಇದ್ದಾವೆ ಅಂತಲೇ ಗೊತ್ತಿಲ್ಲ, ಅಂಥದ್ರಲ್ಲಿ ನಾನು ಇದನ್ನೆಲ್ಲ ಹೇಗೆ ಮಾಡಲಿ ರಾಯ್ ಅಂತಾಳೆ ಝಾನ್ಸಿ. ಮೇಡಮ್, ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ನಿಮ್ಮ ಬಾಯಿಂದನೇ ಬಂತಲ್ಲ, ಮತ್ತ್ಯಾಕೆ ಯೋಚನೆ ಮಾಡ್ತೀರಾ? ಮನೆ ಕೆಲಸದವ್ರನ್ನ ಇಟ್ಟು ಮನೆ ಕೆಲಸ ಮಾಡಿಸಿ, ಅವರಿಗೆ ಆಗಬೇಕಾಗಿರೋದು ಮನೆ ಕೆಲಸ ತಾನೇ, ಕೆಲಸ ಯಾರು ಮಾಡಿದ್ರೇನು ಅಂತಾನೆ ರಾಯ್. ಗುಡ್ ಐಡಿಯಾ ರಾಯ್, ಅಪರೂಪಕ್ಕೆ ನೀನು ಒಳ್ಳೆ ಐಡಿಯಾ ಕೊಡ್ತೀಯಾ ಅಂತಾಳೆ ಝಾನ್ಸಿ. ಆ ಲೀಸ್ಟನ್ನು ವಾಟ್ಸಪ್ ಮಾಡಿ ಅದನ್ನು ಹೇಳಿ ಬೆಳಿಗ್ಗೆ ಕೆಲಸದವಳನ್ನು ಗೊತ್ತು ಮಾಡ್ತೀನಿ ಅಂತಾನೆ ರಾಯ್. ಸರಿ ಅಂತಾಳೆ ಝಾನ್ಸಿ. ಈಚೆ ಮಂಜುಳಾ ಬೆಳಿಗ್ಗೆ ಎಲ್ರಿಗೂ ಟೀ ಕೊಡುವಾಗ ಒಬ್ಳು ಬರ್ತಾಳೆ. ನೀನ್ಯಾರು ಅಂತ ಮನೆಯವರಂದಾಗ ನಾನು ಮಂಜುಳಾ ಅಂತ, ಮನೆ ಕೆಲಸಕ್ಕೆ ಬೇಕಾಗಿತ್ತು ಅಂತ ಹೇಳಿದರು, ಅದಕ್ಕೆ ಬಂದೆ ಅಂತಾಳೆ. ಮನೆ ಕೆಲಸಕ್ಕೆ ಬೇಕು ಅಂತ ನಾವು ಹೇಳಲಿಲ್ವಲ್ಲ, ನೀನೇನೋ ದಾರಿ ತಪ್ಪಿ ಬಂದಿರಬೇಕು ಅಂತಾರೆ ಗಣಪ. ಇಲ್ಲ ಯಜಮಾನ್ರೆ, ನಾನು ಸರಿಯಾಗಿ ಬಂದಿದ್ದೀನಿ, ಅವರು ಅದೇ ಅಡ್ರೆಸ್ನ ಕೊಟ್ಟಿದ್ದಾರೆ ಅಂತಾಳೆ ಮಂಜುಳಾ. ನಮ್ಮನೆ ಅಡ್ರೆಸ್ ಯಾರು ಕೊಟ್ಟರು ನಿನಗೆ ಅಂತಾರೆ ಮಂಜುಳಾ. ನಾನೇ ಅತ್ತೆ ಅಂತ ಝಾನ್ಸಿ ಬರ್ತಾಳೆ. ನೀನು ಯಾಕೆ ಕೊಟ್ಟೆ ಅಂತಾರೆ. ಕೆಲಸಕ್ಕೆ ಅಂತಾಳೆ ಝಾನ್ಸಿ. ಕೆಲಸದವಳನ್ನು ಯಾಕೆ ಕರೆಸಿದೀಯಾ ಅಂತಾರೆ ಲಲಿತಮ್ಮ. ಕೆಲಸ ಮಾಡೋಕ್ಕೆ. ನೀವು ನನಗೆ ಕೆಲಸ ಮಾಡೋಕ್ಕೆ ಲೀಸ್ಟ್ ಕೊಟ್ಟಿದ್ದೀರಾ ಅಲ್ವಾ, ಆ ಕೆಲಸ ಮಾಡೋದಕ್ಕೆ ಮಿಡಲ್ ಕ್ಲಾಸ್ನವರಿಗೆ ಸಂಬಳ ಕೊಟ್ಟು ಕೆಲಸಕ್ಕೆ ಇಟ್ಕೊಳ್ಳೋ ಅಷ್ಟು ಕೆಪ್ಯಾಸಿಟಿ ಇರಲ್ವಲ್ಲ, ಅದಕ್ಕೆ ಅವ್ರ ಕೆಲಸಗಳನ್ನು ಅವರೇ ಮಾಡ್ಕೋತಿರ್ತಾರೆ, ಅದು ನನಗೆ ಅರ್ಥ ಆಯಿತು. ಜೊತೆಗೆ ಮನೆ ಕೆಲಸ ಮಾಡಿ ಇವರಿಗೆಲ್ಲ ಸುಸ್ತಾಗಿರುತ್ತೆ, ಹೊಸದಾಗಿ ಬಂದಿರೋ ನನ್ನ ಮೇಲೆ ಈ ಜವಾಬ್ದಾರಿ ಹಾಕಿದ್ದೀರಲ್ವಾ, ಹಾಗಾಗಿ ನಿಮಗೂ ರಿಸ್ಕ್ ಆಗಬಾರ್ದು, ನನಗೂ ಕೆಲಸದ ಅನಿವಾರ್ಯತೆ ಬರಬಾರ್ದು ಅಂತ ನಾನೇ ಸಂಬಳ ಕೊಟ್ಟು ಕೆಲಸಕ್ಕೆ ಇಟ್ಕೊಳ್ಳೋಣ ಅಂತ ಕರೆಸಿದ್ದೀನಿ. ಈ ಲೀಸ್ಟ್ ಪ್ರಕಾರ ನೀವು ಕೊಟ್ಟಿರೋ ಕೆಲಸಗಳನ್ನು ಮಾಡಬೇಕಲ್ವಾ, ಯಾರು ಮಾಡಿದ್ರೇನು ಅಂತಾಳೆ ಝಾನ್ಸಿ. ಏಯ್ ರಾಘು, ಮೊದಲು ಇವಳನ್ನು ಕತ್ತು ಹಿಡಿದು ಆಚೆ ತಳ್ಳು ಅಂತಾರೆ ಅಜ್ಜಿ. ಯಾಕಜ್ಜಿ, ನಾನು ಏನು ಮಾಡಿದೆ ಅಂತಾಳೆ ಝಾನ್ಸಿ. ಈ ಮನೆ ಸೊಸೆ ಆಗಬೇಕಾಗಿರೋದು ನೀನಾ ಅವಳ ಅಂತಾರೆ ಅಜ್ಜಿ. ನಾನೇ ಅಂತಾಳೆ ಝಾನ್ಸಿ. ನೀನೇ ಈ ಮನೆ ಕೆಲಸ ಮಾಡಬೇಕು ಅಂತಾಳೆ ಪಲ್ಲವಿ. ಈ ಮನೆಗೆ ಸೊಸೆ ಆಗೋ ಅರ್ಹತೆ ಪಡಿಬೇಕು ಅಂದರೆ ನೀನೇ ಕೆಲಸ ಮಾಡಬೇಕು ಹೊರತು ಕೆಲಸದವರನ್ನಲ್ಲ. ನೀನಾಗಲ್ಲ ಅಂದರೆ ಹೇಳು, ಬೇರೆ ಸೊಸೆನೇ ತರ್ತೀನಿ ಅಂತಾರೆ ಗಣಪ. ನಾನಿರುವಾಗ ಅದು ಹೇಗೆ ಸಾಧ್ಯ ಆಗುತ್ತೆ ಅಂತಾಳೆ ಝಾನ್ಸಿ. ಬಾಯಿ ಮುಚ್ಕೊಂಡು ನಾವು ಹೇಳು ಕೆಲಸನ ಮಾಡು ಅಂತಾರೆ ಅಜ್ಜಿ. ನಮಗೆ ಯಾವ ಮನೆ ಕೆಲಸದವ್ರ ಅಗತ್ಯನೂ ಇಲ್ಲ, ನೀನು ಹೊರಡು ಅಂತಾರೆ ಗಣಪ. ಸರಿ ಅಂತ ಹೋಗ್ತಾಳೆ ಮಂಜುಳಾ. ನೀನು ಈ ಮನೆ ಸೊಸೆಯಾಗಿ ಮುಂದುವರಿಬೇಕು ಅಂದರೆ ನೀನು ಈ ಬಿಂದಿಗೆಯಲ್ಲಿ ನೀರು ತುಂಬಿಸ್ಕೊಂಡು ಬಾ, ಇಲ್ಲ ಅಂದರೆ ನಿನ್ನ ಲಗೇಜ್ ಎತ್ಕೊಂಡು ಜಾಗ ಖಾಲಿ ಮಾಡು ಅಂತಾಳೆ ಮಂಜುಳಾ. ಆಗ ಝಾನ್ಸಿ ಬಿಂದಿಗೆನ ತಗೋತಾಳೆ. ಈಚೆ ಪ್ರಣವ್ ನಿಂತಿರುವಾಗ ಪ್ರಣವ್, ಫಸ್ಟ್ ಟೈಮ್ ನೀನು ಹೇಳಿದ ಮಾತು ನಿಜ ಅನ್ನಿಸ್ತು, ಮೊದಲನೇ ಸಲ ಅಮ್ಮನ ಮಾತು ನಿನ್ನ ಜೀವನ ನಾಶ ಮಾಡ್ಬೋದು ಅಂತ ನೀನು ಯೋಚನೆ ಮಾಡಿದ್ಯಲ್ಲ, ಅದು ನನಗೆ ಸರಿ ಅನ್ನಿಸ್ತು ಅಂತ ನಾನು ಹೇಳ್ತಿದ್ದೀನಿ ಅಂತಾರೆ ಮಲ್ಲಿಕಾರ್ಜುನ್. ಅಂದರೆ ಅಂತಾನೆ ಪ್ರಣವ್. ನಿನ್ನಮ್ಮ ನಿನಗೆ ದುಡ್ಡಿನ ಹಿಂದೆ ಹೋಗು ಅಂತ ಹೇಳ್ತಿದ್ಲು, ನೀನು ಅಷ್ಟೇ ನನಗೆ ದುಡ್ಡೇ ಎಲ್ಲ, ದುಡ್ಡಿಲ್ಲದೆ ಜಗತ್ತೇ ಇಲ್ಲ ಅಂತ ಸಾಯ್ತಿದ್ದೆ ಅಂತಾರೆ ಮಲ್ಲಿಕಾರ್ಜುನ್. ಡ್ಯಾಡಿ ಏನು ಹೇಳೋಕೆ ಹೊರಟಿದ್ಯಾ ಅಂತಾನೆ ಪ್ರಣವ್. ಮದುವೆ ಆಗೋದು ಸಂಗಾತಿನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ, ಸಿರಿವಂತಿಕೆನ ಹೆಚ್ಚಿಸ್ಕೊಳ್ಳೋದಕ್ಕಲ್ಲ. ಮೂರು ಗಂಟಿನ ನಂಟು ಶುರುವಾದಾಗ ಪ್ರೀತಿ, ವಿಶ್ವಾಸ, ಮರ್ಯಾದೆ ಈ ಮೂರು ಸಿಗುತ್ತೆ. ಅದೇ ಮೂರು ಕಾಸಿಗೆ ಮದುವೆ ಆದರೆ ನನ್ನ ಪರಿಸ್ಥಿತಿ ನಿನಗೂ ಬರುತ್ತೆ ಅಂತಾರೆ ಮಲ್ಲಿಕಾರ್ಜುನ್. ಇವಾಗ ನಿನಗೆ ಏನಾಗಿದೆ ಡ್ಯಾಡ್, ಲೈಫ್ ಸೂಪರಾಗೇ ಇದೆ ಅಲ್ವಾ ಅಂತಾನೆ ಪ್ರಣವ್. ಬೋನಲ್ಲಿರೋ ನಾಯಿಗೂ ಕೂಡ ಎಷ್ಟೋ ಸವಲತ್ತು ಸಿಗುತ್ತೆ, ಆದರೆ ಎಷ್ಟೇ ಆದರೂ ಅದು ನಾಯಿ ತಾನೆ, ಹಾಗೆ ನಂದು ನಾಯಿ ಪಾಡು. ಹಾಗೆ ನೀನು ಕರೆನ್ಸಿಗೋಸ್ಕರ ಝಾನ್ಸಿನ ಮದುವೆ ಮಾಡಿಕೊಂಡ್ರೆ ನಾಳೆ ದಿನ ನಿನ್ನ ಫೋನ್ ಕರೆನ್ಸಿಗೂ ಅವಳು ಹಿಂದೆ ನಿಲ್ಲಬೇಕಾಗುತ್ತೆ. ಅಂತಹ ಜೀವನ ನಿನಗೆ ಬೇಕಾ ಪ್ರಣವ್? ನನ್ನ ಅನುಭವದಿಂದ ಹೇಳ್ತಿದ್ದೀನಿ, ಈ ಜೀವನ ಇಲ್ಲಿಗೆ ಕೊನೆಯಾಗಲಿ, ನೀನಾದರೂ ಖುಷಿಯಾಗಿರು. ಜೀವನದಲ್ಲಿ ದುಡ್ಡಿರೋ ಹೆಂಡತಿಗಿಂತ ಗಂಡ ಮನೆಗೆ ಬಂದಾಗ ಪ್ರೀತಿಯಿಂದ ನೋಡ್ಕೊಳ್ಳೋ ಹೆಂಡತಿ ಮುಖ್ಯ ಆಗ್ತಾಳೆ. ಹಾಗಾಗಿ ನೀನು ದುಡಿ, ನಿನ್ನ ಜೀವನನ ರೂಪಿಸ್ಕೊ. ಅದನ್ನು ಬಿಟ್ಟು ನೀನು ಝಾನ್ಸಿ ಹಿಂದೆ ಬಿದ್ದು ನಿನ್ನತನನ ಕಳ್ಕೊಬೇಡ. ಅವಳ ದುಡಿಮೆಯಿಂದ ಬದುಕಿದ್ರೆ ಗಂಡನ ಜೀವನ ಎಷ್ಟು ಕೆಟ್ಟದಾಗಿರುತ್ತೆ ಅನ್ನೋದಕ್ಕೆ ನಾನೇ ಕಣೋ ಬೆಸ್ಟ್ ಎಕ್ಸಾಂಪಲ್. ಬಡವ್ರ ಮನೆ ಹುಡುಗಿನ ಮದುವೆ ಆಗು, ನಿನ್ನ ಸ್ವಾಭಿಮಾನಕ್ಕೆ ಏನೂ ಧಕ್ಕೆ ಆಗಲ್ಲ, ನಿನ್ನ ಬಗ್ಗೆ ಅಭಿಮಾನ ಜಾಸ್ತಿ ಆಗುತ್ತೆ. ಇದು ನಿನ್ನ ಲೈಫ್, ನಿನ್ನ ನಿರ್ಧಾರ, ನಿನ್ನ ಕೈನಲ್ಲೇ ಇದೆ, ಯೋಚನೆ ಮಾಡು ಅಂತ ಮಲ್ಲಿಕಾರ್ಜುನ್ ಹೋಗ್ತಾರೆ. ಈಚೆ ಝಾನ್ಸಿ ಬಿಂದಿಗೆ ಹಿಡ್ಕೊಂಡು ಹೋಗುವಾಗ ದಾರೀಲಿ ಇನ್ನೊಬ್ಳು ಬಂದು ಹಾಯ್ತಾಳೆ. ಏನು ನಿನಗೆ ಕಣ್ಣು ಕಾಣಿಸಲ್ವಾ ಅಂತ ಝಾನ್ಸಿಗೆ ಬೈತಾಳೆ. ಸಾರಿ ಅಂತ ಆಂಟಿ, ಇದನ್ನು ಫಿಲ್ ಮಾಡೋದಕ್ಕೆ ಜಾಗ ಎಲ್ಲಿದೆ ಅಂತ ಕೇಳ್ತಾಳೆ ಝಾನ್ಸಿ. ನಿನ್ನ ತಾತನ ಮನೆ ತೊಟ್ಲ ತೊಟ್ಟಲಲ್ಲಿದೆ, ಹೋಗಲೇ ಅಂತ ಹೋಗ್ತಾಳೆ ಅವಳು. ಹಾಗೆ ಬಿಂದಿಗೆ ಹಿಡ್ಕೊಂಡು ಮುಂದೆ ಬರುವಾಗ ರಾಯ್ ಕಾಲ್ ಮಾಡ್ತಾನೆ. ಹೇಳು ರಾಯ್ ಅಂತಾಳೆ ಝಾನ್ಸಿ. ರಾತ್ರೋರಾತ್ರೋ ಡಿಸಿಷನ್ಸ್ನ ಚೇಂಜ್ ಮಾಡಿದ್ದೀರಾ, ಫೋನ್ ಮಾಡಿ ಹೇಳ್ಬೋದಿತ್ತಲ್ವ ಮೇಡಮ್ ಅಂತಾನೆ. ಅದೇನು ಅಂತ ಸರಿಯಾಗಿ ಹೇಳು ಅಂತಾಳೆ ಝಾನ್ಸಿ. ಎಲ್ಲ ಕೆಲಸನೂ ನಾನೇ ಮಾಡ್ತೀನಿ ಅಂತ ಹೇಳಿ ಕೆಲಸದವರನ್ನು ವಾಪಸ್ ಕಳಿಸ್ಬಿಟ್ರಂತೆ ಅಂತಾನೆ ರಾಯ್. ನಾನೆಲ್ಲಿ ಕಳಿಸ್ದೆ, ಆ ಅಜ್ಜಿನೇ ಅವರನ್ನು ಬೈದು ಕಳಿಸಿದ್ದು ಅಂತಾಳೆ ಝಾನ್ಸಿ. ಯಾಕೆ ಅಂತಾನೆ ರಾಯ್. ಮಿಡಲ್ ಕ್ಲಾಸ್ ಫ್ಯಾಮಿಲಿನಲ್ಲಿ ಅವ್ರ ಕೆಲಸನ ಅವರೇ ಮಾಡ್ಕೋಬೇಕಂತೆ, ನಾನು ಕೆಲಸ ಹೇಳಿರೋದು ನಿನಗೆ, ನೀನೇ ಆ ಕೆಲಸನ ಮಾಡು ಅಂತ ಅಂತಾರೆ ಅಂತಾಳೆ ಝಾನ್ಸಿ. ಇವಾಗ ಏನು ಮಾಡ್ತೀರಾ ಮೇಡಮ್ ಅಂತಾನೆ ರಾಯ್. ಸದ್ಯಕ್ಕೆ ಫೋನ್ ಇಡ್ತೀನಿ, ನನಗೆ ಮಾಡೋಕ್ಕೆ ತುಂಬ ಕೆಲಸ ಇದೆ, ನನ್ನ ತಲೆ ತಿನ್ನಬೇಡ ಅಂತ ಕಾಲ್ ಕಟ್ ಮಾಡ್ತಾಳೆ ಝಾನ್ಸಿ. ಈಚೆ ನೀರು ಹಿಡಿಯೋ ಹೆಂಗಸರು ಮೂರು ಜನ ಜಗಳ ಮಾಡ್ತಾ ಇರ್ತಾರೆ. ಅದನ್ನು ನೋಡಿ ಶಾಕ್ನಿಂದ ಇವರೇನು ನೀರು ಹಿಡಿತಿದ್ದಾರಾ, ಯುದ್ಧ ಮಾಡ್ತಿದ್ದಾರಾ, ಇವ್ರ ಮಧ್ಯೆ ನಾನು ಹೋದರೆ ಅಷ್ಟೇ, ವಾಪಸ್ ಹೊರಟೋಗ್ಲಾ ಅಥವಾ ನೀರು ಹಿ ಹಿಡಿಯೋಕೆ ಹೋಗ್ಲಾ ಅಂತ ಅವರನ್ನೇ ನೋಡ್ತಾ, ಅಯ್ಯೋ ಇವರೆಲ್ಲ ಯಾಕೆ ಹೀಗಾಡ್ತಿದ್ದಾರೆ, ವಾಪಸ್ ಹೋದರೆ ಅವ್ರು ಬೈತಾರೆ, ಇವ್ರ ಮಧ್ಯೆ ನೀರು ಹಿಡಿಯೋಕೆ ಹೋದರೆ ಇವರೇ ನನ್ನ ತೆಗ್ದು ಬಿಸಾಕ್ತಾರೆ, ಏನು ಮಾಡಲಿ, ಹೇಗೋ ಜಗಳ ಆಡ್ತಿದ್ದಾರೆ, ಗ್ಯಾಪಲ್ಲಿ ಹೋಗಿ ನೀರು ಹಿಡ್ಕೊಂಡು ಬರ್ತೀನಿ ಅಂತ ಹೋಗಿ ಬಿಂದಿಗೆನ ಟ್ಯಾಪ್ ಕೆಳಗೆ ಇಡ್ತಾಳೆ ಝಾನ್ಸಿ. ಇಲ್ಲೆಲ್ಲ ನೀರಿಗೆ ಜಗಳ ಆಡ್ತಿದ್ದೀವಿ, ನೀನು ಬಂದು ಮಧ್ಯೆ ಬಿಂದಿಗೆ ಇಟ್ಟು ಯಾರೇ ನೀನು ಸುಪ್ನಾತಿ ಅಂತಾರೆ. I am Jhansi ಅಂತ ಕೈ ಮುಂದೆ ಮಾಡ್ತಾಳೆ ಝಾನ್ಸಿ. ನೀನು ಯಾವ ಝಾನ್ಸಿ ಆದರೆ ಏನು, ನಿನ್ನ ಹೆಸರು ಕಟ್ಕೊಂಡು ನಮಗೇನಾಗಬೇಕು, ಝಾನ್ಸಿ ಆದರೆ ನೀನೇನು ರಾಣಿ ಮಹಾರಾಣಿನ, ಎಷ್ಟೇ ಧೈರ್ಯ ಮಧ್ಯದಲ್ಲಿ ಬಂದು ನೀರು ಹಿಡಿಯೋಕ್ಕೆ ಅಂತಾರೆ ಆ ಹೆಂಗಸರು. ನೀರು ಹಿಡಿಯೋಕ್ಕೆ ಧೈರ್ಯ ಯಾಕೆ, ಬಿಂದಿಗೆ ಸಾಕಲ್ವಾ ಅಂತಾಳೆ ಝಾನ್ಸಿ. ನೀನು ಯಾರ ಮನೆಯವಳು ಅಂತ ಹೇಳು ಅಂತಾರೆ ನಾನು ರಾಘು ಹೆಂಡತಿ, ಮಂಜುಳ ಸೊಸೆ ಅಂತಾಳೆ ಝಾನ್ಸಿ. ಆ ಸುಪ್ನಾತಿ ಮಂಜುಳ ಸೊಸೆನಾ ಇವಳು? ನಿನ್ನ ಅವಳು ಜಗಳ ಮಾಡಿ ನೀರು ತುಂಬಿಸ್ಕೊಂಡು ಹೋಗಿದ್ದು ಸಾಲದು ಅಂತ ಇವಾಗ ಸೊಸೆನ ಕಳಿಸಿದಾಳೆ ಅಂತಾರೆ. ನೀವು ಜಗಳ ಮಾಡ್ತಿದ್ರೆ ನಾನೇನು ಮಾಡಲಿ, ಅದಕ್ಕೆ ನೀರು ಹಿಡಿತಿದ್ದೆ ಅಂತಾಳೆ ಝಾನ್ಸಿ. ಇಲ್ಲಿ ಮೊದಲು ನೀರು ಹಿಡಿಯೋದು ಯಾರು ಅಂತ ಡಿಸೈಡ್ ಆಗಿಲ್ಲ, ಆಗವರೆಗೂ ನೀರು ಹಿಡಿಯೋ ಹಾಗಿಲ್ಲ ಅಂತ ಅವಳು ತುಂಬಿಸಿರೋ ನೀರನ್ನು ಕೆಳಗೆ ಚೆಲ್ತಾರೆ. ಆಗ ಝಾನ್ಸಿ ಯಾಕೆ ನೀರನ್ನು ಚೆಲ್ತಿದ್ದೀರಾ ಅಂತ ಬೈತಾಳೆ. ಬಾರೆ ಈ ಕಡೆ ಅಂತ ಝಾನ್ಸಿನ ತಳ್ತಾರೆ. ಇವ್ರ ಮಧ್ಯೆ ನಾನು ಸಿಕ್ಕಾಕೊಳ್ಳಲ್ಲ ಅಂತ ಬಿಂದಿಗೆನ ವಾಪಸ್ ತಗೊಂಡು ಝಾನ್ಸಿ ಮನೆಯೊಳಗೆ ಬಂದು ಅವರೆಲ್ಲ ಲೇಡೀಸ್ಗಳ ಒಂಚೂರು ಮ್ಯಾನರ್ಸ್ ಇಲ್ಲ, ರೋಡಲ್ಲಿ ಜಗಳ ಮಾಡ್ತಿದ್ದಾರೆ, ನಾನು ಯಾವತ್ತೂ ಈ ಥರದವರನ್ನ ನೋಡೇ ಇಲ್ಲ ಅಂತಾಳೆ. ಏಯ್ ಎಲ್ಲೇ ನೀರು ಅಂತಾರೆ ಮಂಜುಳಾ. ಅಲ್ಲಿ ನೀರಿಗೋಸ್ಕರ ಜಗಳ ಮಾಡ್ತಿದ್ದಾರೆ ಅಂತಾಳೆ ಝಾನ್ಸಿ. ಬೀದಿನಳ್ಳಿ ಅಂದಮೇಲೆ ಜಗಳ ಮಾಡ್ತಾರೆ, ನೀರು ನೀನು ಹೋಗಿ ನೀರು ತುಂಬಿಸ್ಕೊಂಡು ಬರೋದು ಅಷ್ಟೇ ಅಂತಾಳೆ ಪಲ್ಲವಿ. ನಾನು ಹಾಗೆ ಮಾಡಿದೆ, ಆದರೆ ತುಂಬಿರೋ ನೀರನ್ನು ಚೆಲ್ಲಿದ್ರು ಅಂತಾಳೆ ಝಾನ್ಸಿ. ನೀನು ಅವ್ರ ಹತ್ರ ಜಗಳ ಮಾಡಿ ನೀರು ತರಬೇಕಾಗಿತ್ತು ಅಂತಾರೆ ಲಲಿತಾ. ನಾನು ಅವ್ರ ಹತ್ರ ಜಗಳ ಮಾಡಬೇಕಾ, ನನಗೆ ಜಗಳ ಆಡೋಕೆ ಬರಲ್ಲ ಅಂತಾಳೆ ಝಾನ್ಸಿ. ಅಂದಮೇಲೆ ನೀನು ಈ ಮನೇಲಿ ಇರೋಕ್ಕಾಗಲ್ಲ ಅಂತಾಳೆ ಪಲ್ಲವಿ. ಅದಕ್ಕೂ ಇದಕ್ಕೂ ಏನು ಸಂಬಂಧ ಅಂತಾಳೆ ಝಾನ್ಸಿ. ಮಿಡಲ್ ಕ್ಲಾಸ್ ಲೈಫ್ ಅಂದರೆ ಲೋಕಲ್ ಲ್ಯಾಂಗ್ವೇಜ್ ಗೊತ್ತಿರಬೇಕು ಅಂತಾನೆ ಗಣಪ. ಇಷ್ಟೆಲ್ಲ ಕಷ್ಟಪಟ್ಟು ನೀರು ತರೋದಕ್ಕೆ ನನ್ನ ಕೈನಲ್ಲಿ ಸಾಧ್ಯ ಇಲ್ಲ ಅಂತಾಳೆ ಝಾನ್ಸಿ. ಹಾಗಿದ್ರೆ ಡಿವೋರ್ಸ್ ಕೊಟ್ಟು ಹೋಗ್ತಿರು ಅಂತಾಳೆ ಪಲ್ಲವಿ. ಅವ್ರು ಜಗಳ ಮಾಡುವಾಗ ನಾನು ಹೇಗೆ ನೀರು ತರೋಕ್ಕಾಗುತ್ತೆ ಅಂತಾಳೆ ಝಾನ್ಸಿ. ಇದೆಲ್ಲರ ಮಧ್ಯೆ ಬದುಕೋದಾದರೆ ಬದುಕು, ಇಲ್ಲ ಅಂದರೆ ಜಾಗ ಖಾಲಿ ಮಾಡು ಅಂತಾರೆ ಅಜ್ಜಿ. ನನಗೆ ಇದೆಲ್ಲ ಅಭ್ಯಾಸ ಇಲ್ಲ ಅಂತಾಳೆ ಝಾನ್ಸಿ. ನಿನಗೆ ಜಸ್ಟ್ ನಲ್ಲಿ ನಲ್ಲಿಯಿಂದ ನೀರು ತುಂಬಿಸೋಕೆ ಸಾಧ್ಯ ಇಲ್ಲ ಅಂದಮೇಲೆ ನೀನು ಹೇಗೆ ನಮ್ಮನೆ ಸೊಸೆ ಆಗ್ತೀಯಾ? ಹೀಗಿರುವಾಗ ನೀನು ಜೀವನ ಪೂರ್ತಿ ನಮ್ಮನೇಲಿ ಬದುಕೋಕ್ಕಾಗುತ್ತಾ ಅಂತಾಳೆ ಪಲ್ಲವಿ. ಜಗಳ ಅನ್ನೋದು ಮಿಡಲ್ ಕ್ಲಾಸ್ ಫ್ಯಾಮಿಲಿನಲ್ಲಿ ಹಾಸುಹೊಕ್ಕಾಗಿದೆ, ಬದುಕೋದಾದರೆ ಬದುಕು, ಇಲ್ಲ ಅಂದರೆ ಜಾಗ ಖಾಲಿ ಮಾಡು ಅಂತಾರೆ ಗಣಪ. ಈಗ ಏನು ನಿನ್ನ ಕೈನಲ್ಲಿ ನೀರು ತರೋಕ್ಕಾಗುತ್ತಾ ಇಲ್ವಾ ಹೇಳು ಅಂತಾರೆ ಮಂಜುಳಾ. ನೀವು ನನ್ನ ವಾಪಸ್ ಕಳಿಸೋಕೆ ನಾನು ಬಿಡಲ್ಲ, ನಾನು ನೀರು ತಂದೇ ತರ್ತೀನಿ ಅಂತ ಹೋಗ್ತಾಳೆ ಝಾನ್ಸಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.